ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಸೂಪರ್ ಸೂಪರ್ ಆಗಿರೋ ಫಿಶ್ ಡೀಪ್ ಫಿಶ್ ಫ್ರೈ ಮಾಡೋದು ಹೇಗಂತ ತೋರಿಸ್ತೀನಿ ಫ್ರೈ. ಅದಕ್ಕೆ ಏನೇನು ಹಾಕಿದ್ದೀನಿ ಅಂತ ನೋಡ್ಕೊಂಬಿಡಿ ಫ್ರೆಂಡ್ಸ್. ನಾನು ಫಿಶ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಸ್ವಚ್ಛಾಗಿ ತೊಳಿಬೇಕು ಅದನ್ನು. ರಾಗಿ ಹಿಟ್ಟಾಕಿ ಸ್ವಚ್ಛಾಗಿ ತೊಳೆದಿದ್ದೀನಿ. ಎರಡು ಕೆ ಜಿ ತಂದಿದ್ರಾಗೆ ಒಂದು ಸ್ವಲ್ಪ ತಲೆನೂ ಅದು ಇನ್ನೊಂದು ಸ್ವಲ್ಪನೂ ಸಾಂಬಾರು ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನು ಉಳಿದಿದ್ದು ಎಷ್ಟು ಪೀಸ್ ತಗೊಂಡಿದ್ದೀನಿ ಇವನ್ನ ಅದರಲ್ಲಿ ನಾನು ಇದು ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪಿನ ಪೇಸ್ಟು, ಈರುಳ್ಳಿ ಇದು ಎಲ್ಲ ಪೇಸ್ಟ್ ಹಾಕ್ಬಿಟ್ಟಿದ್ದೀನಿ. ಮತ್ತು ಅರಿಶಿನ, ಉಪ್ಪು, ಮತ್ತು ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಸಾಸಿವೆ ಫ್ರೆಂಡ್ಸ್. ಸಾಸಿವೆನ ತುಂಬ ಮಿಕ್ಸಿ ಮಾಡಿಬಿಟ್ಟು ಇದಕ್ಕೆಲ್ಲ ಕೋಟಿಂಗ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಡೀಪ್ ಫಿಶ್ ಫ್ರೈ ಮಾಡಬೇಕು ಫ್ರೆಂಡ್ಸ್. ಇದು ಯಾರೋ ಮಾಡ್ತಿದ್ರು ಫ್ರೆಂಡ್ಸ್ ಈ ಥರ, ಯಾರಂದರೆ ಬಿಹಾರದವರು ಅವರು ಮಾಡ್ತಿದಾರಂತೆ. ನಮ್ಮ ಮನೆಯವ್ರು ಬಂದು ಹೇಳಿದ್ರು ಈ ಥರ ಮಾಡ್ತಾರೆ ನೋಡಿ, ಡೀಪ್ ಫ್ರೈ ಮಾಡಿದರೆ ಮುಳ್ಳಿನ ಬೆರಕೆಲ್ಲ ತಿಂತಾರೆ ಫ್ರೆಂಡ್ಸ್. ಇದು ಮುಳ್ಳುನು ಒಂದು ಮುಳ್ಳುನು ಬಿಸಾಕಲ್ಲ. ನೀವು ಶಾಕ್ ಆಗ್ತೀರ ಫ್ರೆಂಡ್ಸ್. ನೀವು ಕರ್ದು ನೋಡ್ರಿ, ನಾನು ತೋರಿಸ್ತೀನಿ, ಬನ್ನಿ ನೋಡೋಣ ಹೇಗೆ ಮಾಡೋದಂತ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ ಈ ಥರ. ಹಾಯ್, ಎಣ್ಣೆ ಇದು ನೋಡಿ ಫ್ರೆಂಡ್ಸ್, ಈ ಥರ ಒಂದೊಂದೇ ಬಿಡ್ತಾ ಇರಬೇಕು. ತುಂಬಾನೇ ಟೇಸ್ಟಿಯಾಗಿರ್ತಾವೆ ಫ್ರೆಂಡ್ಸ್. ನೀವು ಮಾಡಿ ನೋಡಿ ಫ್ರೆಂಡ್ಸ್, ಮಾಡಿ ಎಲ್ಲ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ನಾನು ಸಾಸಿವೆ ಅವೆಲ್ಲ ಹಾಕೊಳ್ಳೋದು ತೋರಿಸ್ಬೇಕಾಗಿತ್ತು, ವಿಡಿಯೋ ಸ್ಕಿಪ್ ಆಗಿದೆ ಫ್ರೆಂಡ್ಸ್. ನನ್ನ ಕ್ಷಮಿಸ್ಬಿಡಿ ತಪ್ಪಾಗಿದ್ದಲ್ಲಿ. ಯಾಕಂದರೆ ನಿಮಗೆ ಇಂಗ್ರೀಡಿಯೆಂಟ್ಸು ಯಾ ಯಾವ್ಯಾವ ಅಂತ ಹೇಳಿದ್ದೀನಿ, ಅವು ಎಷ್ಟೆಷ್ಟು ಅಂತ ನಿಮಗೆ ತೋರಿಸ್ಲಿಲ್ಲ ಫ್ರೆಂಡ್ಸ್. ಅದಕ್ಕೆ ತಪ್ಪಿದ್ದಲ್ಲಿ ಕ್ಷಮಿಸಿ ಫ್ರೆಂಡ್ಸ್. ನೀವು ಇದನ್ನ ಯಾವ ಥರ ಬರ್ತವೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಈ ಥರ ಸಾಸಿವೆ ಹಾಕೋದ್ರಿಂದ ಏನು ಬೆನಿಫಿಟ್ಸ್ ಅಂದರೆ ಫ್ರೆಂಡ್ಸ್, ನಾನು ಸಾಸಿವೆ ಯಾಕೆ ಹಾಕ್ತಾರಂತ ಹೇಳ್ತೀನಿ ಫ್ರೆಂಡ್ಸ್. ಇದು ನಾನು ಉಪ್ಪು, ಸಾಸಿವೆ, ಅರಿಶಿನ ಅಷ್ಟೇ ಹಾಕಿದ್ದೀನಿ ಫ್ರೆಂಡ್ಸ್. ಡೀಪ್ ಫ್ರೈ ಮಾಡ್ಬೇಕು ಇವು. ಡೀಪ್ ಫ್ರೈ ಅಂದರೆ ಕರಿ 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 ಅಂತ ತಿನ್ ತಿನ್ಬೇಕು ಫ್ರೆಂಡ್ಸ್. ಇದು ಇದ್ರ ಇದು ಕರ್ದ್ಮೇಲೆ ತೋರಿಸ್ತೀನಿ. ಇದ್ರೊಳಗಿರೋ ಮುಳ್ಳೆಲ್ಲ ತಿಂತೀವಿ ಫ್ರೆಂಡ್ಸ್, ಏನೂ ಆಗೋದಿಲ್ಲ. ಇದರಿಂದ ಇದು ಹಾಕೋದ್ರಿಂದ ಏನು ಬೆನಿಫಿಟ್ಸ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಆಗ್ತಿದೆ. ಇದು ಎಣ್ಣೆಲಿ ಏನು ಬಿಟ್ಕೊಳಲ್ಲ ಫ್ರೆಂಡ್ಸು, ಮತ್ತೆ ಪೀಸು ಹಾಳಾಗೋದಿಲ್ಲ, ಒಡೆಯೋದಿಲ್ಲ, ಪೀ ಪೀಸ್ಗಳು ಕದ್ಲೋದಿಲ್ಲ ಒಂದೊಂದು. ಇದು ಅದು ಬರೇ ಫಿಶ್ ಹಾಕಿ ನೋಡಿ ಫ್ರೆಂಡ್ಸ್, ಎಲ್ಲ ಕದರಿ ಕದಡಿಕೊಂಡು ಹೋಗ್ಬಿಡ್ತವೆ. ಇದು ಸಾಸಿವೆ ಹಾಕೋದ್ರಿಂದ ಎಣ್ಣೆಯಲ್ಲಿ ಅದು ಹಿಡಿದು ಇಟ್ಕೊಳುತ್ತೆ.
ಸ್ಕಿನ್ ಔಟ್ ಆಗಲ್ಲ ಇದು. ಅದೊಂದು ಮೇಯ್ನ್ ಅಂದರೆ ಸ್ಮೆಲ್ ಬರೋದಿಲ್ಲ ಫ್ರೆಂಡ್ಸ್. ನಾವು ಮನೆಯಲ್ಲಿ ಕರಿತಿದ್ರೆ ಅವು ಫ್ರೆಶ್ ಮೀನು ತಂದು ನೀವು ಕರೀರಿ ಬೇಕಿದ್ರೆ ಅದು ತುಂಬ ಏರಿಯೆಲ್ಲ ತುಂಬ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಇದು ಕರಿಯೋದ್ರಿಂದ, ಈ ಥರ ಕರಿಯೋದ್ರಿಂದ, ಸಾಸಿವೆ ಹಾಕಿ ಈ ಥರ ಡೀಪ್ ಫ್ರೈ ಕರಿಯೋದ್ರಿಂದ ಏನಾಗುತ್ತೆ ಅಂದರೆ ಸ್ಮೆಲ್ ಬರಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪನೂ ಸ್ಮೆಲ್ ಬರಲ್ಲ ಮೀನು ಅಂತ. ಕೆಟ್ಟ ವಾಸನೆ ಬರ್ತಿತ್ತಲ್ಲ ಎಣ್ಣೆಯಲ್ಲಿ ಕರೆದ್ರೆ, ದಾರಿಯಲ್ಲಿ ಪಕ್ಕದ ಮನೆಯಲ್ಲಿ ಎಲ್ಲ ಹೋಗುತ್ತೆ ವಾಸನೆ. ಇದಕ್ಕೆ ಏನು ವಾ ಸ್ಮೆಲ್ ಬರೋದಿಲ್ಲ ಫ್ರೆಂಡ್ಸ್. ಈ ಥರ ಡೀಪ್ ಫ್ರೈ ಮಾಡಬೇಕು. ಇನ್ನನ್ನ ಕರಿ ಆಗ್ತಿದಾವೆ ಫ್ರೆಂಡ್ಸ್. ಆಮೇಲೆ ಕರ್ದಾದ್ಮೇಲೆ ತೋರಿಸ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮಗೆ ಡೀಪ್ ಫ್ರೈ ಮಾಡಿದಾಗ ಮೀನು ರೆಡಿ ಆಗಿದೆ ಅಂತ ಗೊತ್ತಾಗೋದು ಯಾ ಏನು ಮಾಡಬೇಕು ಅಂತಂದರೆ, ಇದು ಆಲ್ರೆಡಿ ಆಲೇ ಫಿಶ್ ಫುಲ್ಲು ಡೀಪ್ ಫ್ರೈ ಆದಾಗ ಢಮ್ ಡಮ್ ಅಂತ ಸಿಡಿತತ್ ಫ್ರೆಂಡ್ಸ್. ನಿಮ್ಗಾಲೇ ಹೆಂಗೆ ಯಾವ ಥರ ಸಿಡಿತತ್ತಂದರೆ, ಇದು ಇದು ಮ್ಯಾಗಳದು ಪರೆ ಇರುತ್ತಲ್ಲ ಅದು ಇದು ಫಡ್ ಫಡ್ ಅಂತ ಸಿಡಿತದೆ ಫ್ರೆಂಡ್ಸ್. ಆವಾಗ ರೆಡಿಯಾಗಿದೆ ಅಂತ ಅರ್ಥ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಆಗಿರ್ತವೆ. ಮ್ಯಾಗಳದ್ದು ಬೇಕಿದ್ರೆ ನೀವು ಅದನ್ನ ಸೀದಿಲ್ಲ, ಆ ಥರ ಕಾಣುತ್ತೆ ನಿಮಗೆ ಫ್ರೆಂಡ್ಸ್. ಅದು ಸಾಸಿವೆದು ಕೋಟಿಂಗ್ ಕೊಟ್ಟಿದ್ದೀನಲ್ಲ, ಆ ಥರ ಕಾಣುತ್ತೆ ಫ್ರೆಂಡ್ಸ್. ನೀವು ಅದನ್ನ ಬೇಕಿದ್ರೆ ಮ್ಯಾಗಳು ತೆಗೆದು ಅದು ಮುಳ್ಳಿನ ಬೆರಕೆಲ್ಲ ತಿನ್ಬೋದು ಫ್ರೆಂಡ್ಸ್.